Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ SSLCಗೆ ಸಂಬಂಧಪಟ್ಟ ಹಾಗೆ ಪ್ರಥಮ ಭಾಷೆ ಆಗಿರ್ತಕ್ಕಂತಹ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತಹ ಇವತ್ತಿನ ಕ್ಲಾಸಲ್ಲಿ 10 ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ 10 ಪ್ರಶ್ನೆಗಳು ಕನ್ನಡ ಗ್ರಾಮರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿರ್ತವೆ. ಒಂದು ಖುಷಿ ವಿಚಾರ ಏನಂತ ಹೇಳಿದ್ರೆ, ಈ ಹಿಂದೆ ನಾವು ಕನ್ನಡ ಗ್ರಾಮರಿಗೆ ಸಂಬಂಧಪಟ್ಟ ಹಾಗೆ ಏನ್ ಕ್ಲಾಸಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡಿದೀವಿ, ಅದರಲ್ಲಿ ನಾವು ಬಳಸಿರ್ತಕ್ಕಂತಹ ಎಕ್ಸಾಂಪಲ್ಗಳು ಮತ್ತು ಸೆಂಟೆನ್ಸ್ಗಳನ್ನ ಆಸ್ it is ಆಗಿ ಈ ಕ್ವಶನ್ ಪೇಪರ್ ಅಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಇದೊಂದು ತುಂಬಾ ಹೆಮ್ಮೆಯ ವಿಷಯ ಮತ್ತು ತುಂಬಾ ಸಂತೋಷವಾದಂತ ವಿಷಯ. ಅಂದ್ರೆ ನಾನು ಕ್ವಶನ್ ಪೇಪರ್ ನೋಡಿದ ತಕ್ಷಣ ಬಹಳ ಖುಷಿ ಆಯ್ತು ನನಗೆ. ಏನಪ್ಪ, ನಾನು ಡಿಸ್ಕಸ್ ಮಾಡಿರ್ತಕ್ಕಂತಹ ಎಲ್ಲಾ ಎಕ್ಸಾಂಪಲ್ಗಳನ್ನ ಇವ್ರು ಬಳಸ್ಕೊಂಡಿದ್ದಾರೆ ಅಂದ್ರೆ ನಾವು ಎಫೆಕ್ಟಿವ್ ಆಗಿ ಕ್ಲಾಸ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಅರ್ಥ. ಸೊ ಅದರಲ್ಲಿ ಮೊದಲಿಗೆ 10 ಪ್ರಶ್ನೆಗಳಂತ ಹೇಳ್ತಾ ಇದ್ದೀವಿ. ಮೊದಲೇ ಪ್ರಶ್ನೆಯನ್ನ ನೋಡಿದಾಗ ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಅಂತ ಹೇಳಿ ಕೊಟ್ಟಾರ. ಅದಕ್ಕೆ 4 ಆಪ್ಷನ್ ಕೊಟ್ಟಾರ. ಫಸ್ಟ್ ಆಪ್ಷನ್ ಅಲ್ಪ ಪ್ರಾಣ, ಸೆಕೆಂಡ್ ಆಪ್ಷನ್ ಮಹಾಪ್ರಾಣ, ಥರ್ಡ್ ಒನ್ ಅನುನಾಸಿಕ, ಫೋರ್ತ್ ಒನ್ ಯೋಗವಾಹಕ. ಕ್ವಶನ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂತದ್ದು. ಏನ್ ಕ್ವಶನ್ ಏನ್ ಹೇಳ್ತಾ ಇದೆ? ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಏನಾಗ್ತಾವು ಅಂತ ಹೇಳಿ ಕೇಳ್ಯಾರ. ಪಂಚಮಾಕ್ಷರಗಳಂದ್ರೆ ನಮ್ಗೆ ಗೊತ್ತಿರ್ಬೇಕ್ರಿ, ಏನು? ಕ, ಕ, ಗ, ಗ, ಞ, ಇವು ವರ್ಗಗಳು. ವರ್ಗದ ಪಂಚಮಾಕ್ಷರ ಅಂತ ಕೇಳಿದಾಗ ಇಲ್ಲಿ ಏನೈತಲ್ಲ ಐದನೇ ಅಕ್ಷರ, ಇದು ಪಂಚಮಾಕ್ಷರ ಆಗಿರ್ತತಿ. ಹಂಗಂದ್ರ ಈ ಕಡೆ ಬರ್ತಕ್ಕಂತಹ ಐದನೇ ಅಕ್ಷರಗಳು ಏನಾಕ್ಕವು ಅಂತ ಹೇಳಿ ಕೇಳ್ಯಾರ. ಏನಾಕ್ಕವು ನಮಗಂತೂ ಗೊತ್ತೈತಿ. ಞ, ಞ, ಣ, ನ, ಮ ಅನ್ನುವಂತಹ ಎಲ್ಲಾ ಈ ಐದು ಅಕ್ಷರಗಳನ್ನ ನಾವೇನಂತ ಕರಿತೀವಿ? ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಹಂಗಂದ್ರ ಪಂಚಮಾಕ್ಷರಗಳು ಯಾವುದು? ಈ ಅನುನಾಸಿಕಗಳಾಗಿರ್ತಾವು. ರೈಟ್ ಆದಂತ ಆನ್ಸರ್ ಯಾವುದು? ಸಿ ಅನ್ನೋದು ರೈಟ್ ಆದಂತ ಆನ್ಸರ್ ಆಕತಿ. ಬಟ್ ಇಲ್ಲಿ ಇನ್ನೂ 3 ಆಪ್ಷನ್ಸ್ ಅದಾವಲ್ಲ. ನನ್ನ ಥಿಯರಿ ಏನಂದ್ರ, ಯಾವ್ದೋ ಒಂದು ಕ್ವಶನ್ ಪೇಪರ್ ಡಿಸ್ಕಸ್ ಮಾಡತ್ತೀವಿ ಅಥವಾ ಬಿಡ್ಸಾಕತ್ತೀವಿ ಅಂತ ಹೇಳಿದ್ರೆ 4 ಆಪ್ಷನ್ಸ್ ಗಳನ್ನ ಇನ್ ಡೀಟೇಲ್ ಆಗಿ, ಅದ್ರ ಇನ್ ಡೀಟೇಲ್ ಆಗಿ ಹೋಗದೆ ಇದ್ರು ಕೂಡ ಅದ್ರ ಬಗ್ಗೆ ಸ್ವಲ್ಪ ಆದ್ರೂ ನಾಲೆಜ್ ನಮ್ಗ ಇರ್ಬೇಕು. ಆ ದೃಷ್ಟಿಕೋನದಲ್ಲಿ ಮೊದಲನೇ ಆಪ್ಷನ್ ಅನ್ನ ನೋಡೋದಾದ್ರ ಇದಕ್ಕೆ ರೈಟ್ ಆದಂತ ಆನ್ಸರು ಅನುನಾಸಿಕ. ಬಟ್ ಇಲ್ಲಿ ಅಲ್ಪ ಪ್ರಾಣ ಅಂತ ಐತಲ್ಲ, ಅಲ್ಪ ಪ್ರಾಣ ಅಂತ ಹೇಳಿದ್ರೆ ಇಲ್ಲಿ ಏನದಾವಲ್ರಿ, ಕ ಮತ್ತು ಗ, ಇವುಗಳನ್ನ ನಾವು ಅಲ್ಪ ಪ್ರಾಣಾಕ್ಷರಗಳು ಅಂತ ಹೇಳಿ ಕರಿತೀವಿ. ಏಕಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ಅಲ್ಪ ಪ್ರಾಣಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಸ್ಕ್ರೀನ್ ಮೇಲೆ ಅವು ಡಿಸ್ಪ್ಲೇ ಆಗತ್ತವ ಯಾವ್ಯಾವ ಅಂತ ಹೇಳಿ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ, ಇವು 10 ಅಕ್ಷರಗಳನ್ನ ಅಲ್ಪ ಪ್ರಾಣಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇನ್ನ ಮಹಾಪ್ರಾಣಾಕ್ಷರಗಳು ಅಂತ ಐತಿ, ಅದರ ತದ್ವಿರುದ್ಧ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ಮಹಾಪ್ರಾಣಾಕ್ಷರಗಳು ಅಂತ ಹೇಳಿ ಕರಿತೀವಿ. ಏನ್ ಇಲ್ಲಿ ಅದಾವಲ್ಲ, ಇವು ಮಹಾಪ್ರಾಣಾಕ್ಷರಗಳು. ಅವು ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದಾವೆ. ಖ, ಛ, ಠ, ತ, ಫ, ಘ, ಝ, ಢ, ದ, ಬ, ಈ 10 ಅಕ್ಷರಗಳು ಕೂಡ ಮಹಾಪ್ರಾಣಾಕ್ಷರಗಳಾಗಿರ್ತವೆ. ಅಂದ್ರೆ ಸ್ವಲ್ಪ ಏರು ಧ್ವನಿಯಲ್ಲಿ ಅವನ್ನ ಉಚ್ಚಾರ ಮಾಡ್ಬೇಕು. ಇನ್ನ ಲಾಸ್ಟ್ ಒನ್ ಯೋಗವಾಹಕ ಅಂತ ಹೇಳಿ ಐತಿ. ವರ್ಣಮಾಲೆಯಲ್ಲಿ ಒಟ್ಟು ಎರಡು ಯೋಗವಾಹಕಗಳು ಬರ್ತಾವು. ಒಂದು ಅಂ, ಇನ್ನೊಂದು ಅಹ ಅನ್ನುವಂಥದ್ದು. ಅಂ ಅನ್ನೋದು ಅನುಸ್ವಾರ ಆದ್ರ ಅಹ ಅನ್ನುವಂತಹ ಅಕ್ಷರ ವಿಸರ್ಗ ಆಗಿರ್ತತಿ. ಅಮ್ಮಿಗೆ ಅನುಸ್ವಾರ ಅಂತ ಹೇಳಿ ಕರಿತೀವಿ, ಅಹಕ್ಕ ವಿಸರ್ಗ ಅಂತ ಹೇಳಿ ಕರಿತೀವಿ. ಈ ಎರಡೂ ಅಕ್ಷರಗಳನ್ನ ಸೇರಿಸಿದ್ರೆ ಯೋಗವಾಹಕಗಳು ಅಂತ ಹೇಳಿ ಕರಿತೀವಿ. ಸೊ ಫಸ್ಟ್ ಒನ್ನಿಗೆ ಸಿ ಆದಂತದ್ದು ರೈಟ್ ಆದಂತಹ ಆನ್ಸರ್ ಆಗತ್ತೆ. ಇನ್ನ ಸೆಕೆಂಡ್ ಒನ್, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು ಅಂತ ಹೇಳಿ ಕೇಳ್ಯಾರ. ಇದ್ರಾಗ ನಾಲ್ಕು ಆಪ್ಷನ್ ಅದಾವು. ಸಂಪ್ರದಾನ, ಅಪದಾನ, ಅಧಿಕರಣ, ಕರಣಾರ್ಥ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ನಮಗ ವಿಭಕ್ತಿಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ನಾಲೆಜ್ ಇರ್ಬೇಕು. ಏನ್ ಕೇಳಿದ್ರು ಹೇಳಕ್ ಬರ್ತಿರ್ಬೇಕು. ವಿಭಕ್ತಿಗಳು ಬರ್ತಿರ್ಬೇಕು, ಅದಕ್ಕ ಕಾರಕಾರ್ಥಗಳು ಬರ್ತಿರ್ಬೇಕು, ಮತ್ತ ಅದೇ ರೀತಿ ಪ್ರತ್ಯಯಗಳು ಕೂಡ ನಮಗ ಗೊತ್ತಿರ್ಬೇಕು ವಿಭಕ್ತಿಗೆ ಸಂಬಂಧಪಟ್ಟ ಹಾಗೆ. ನಾನಿಲ್ಲೇ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳನ್ನ ಹೇಳ್ತಾ ಹೋಗ್ತೀನಿ. ನೀವು ಇದಕ್ಕೆ ಆನ್ಸರ್ ಯಾವ್ದು ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಪ್ರಥಮ ಅನ್ನುವಂತಹ ವಿಭಕ್ತಿಗೆ ಕರ್ತೃ, ದ್ವಿತೀಯ ಅನ್ನುವಂತಹ ವಿಭಕ್ತಿಗೆ ಕರ್ಮ, ತೃತೀಯ ಅನ್ನುವಂತಹ ವಿಭಕ್ತಿಗೆ ಕರಣ, ಚತುರ್ಥಿ ವಿಭಕ್ತಿಗೆ ಸಂಪ್ರದಾನ, ಪಂಚಮಿ ವಿಭಕ್ತಿಗೆ ಅಪದಾನ, ಷಷ್ಠಿ ವಿಭಕ್ತಿಗೆ ಸಂಬಂಧ, ಮತ್ತ ಸಪ್ತಮಿ ವಿಭಕ್ತಿಗೆ ಏನಾಗತ್ತೆ ಅಧಿಕರಣ ಅನ್ನುವಂಥದ್ದು ಕಾರಕಾರ್ಥಗಳಾಗಿರ್ತವೆ. ಸೊ ಇದ್ರ ಇಷ್ಟು ಹೇಳಿದ ಮೇಲೆ ನಿಮ್ಗೆ ಅರ್ಥ ಆಗಿರ್ತೈತಿ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಯಾವ್ದು ಹಂಗಂದ್ರ ಅಪದಾನ ಅನ್ನುವಂಥದ್ದು ಪಂಚಮಿ ವಿಭಕ್ತಿಯ ಕಾರಕಾರ್ಥ ಆಗಿರ್ತೈತಿ. ಸಂಪ್ರದಾನ ಅನ್ನೋದು ಚತುರ್ಥಿ ವಿಭಕ್ತಿಗೆ ಸಂಬಂಧಪಟ್ಟಿದ್ದಾದ್ರೆ ಅಧಿಕರಣ ಅನ್ನುವುದು ಸಪ್ತಮಿ ವಿಭಕ್ತಿಗೆ ಸಂಬಂಧಪಟ್ಟಿರುವಂಥದ್ದು. ಕರಣಾರ್ಥ ಅನ್ನುವಂಥದ್ದು ತೃತೀಯ ವಿಭಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಾರಕಾರ್ಥ ಆಗಿರ್ತತಿ. ಇನ್ನ ಅವುಗಳಿಗೆ ಬರ್ತಕ್ಕಂತಹ ಪ್ರತ್ಯಯಗಳು ಕೂಡ ನಮಗ ಗೊತ್ತಿರ್ಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ ಚತುರ್ಥಿ ಈ ಗೆ ಕೆ, ಪಂಚಮಿ ದಶೆಯಿಂದ ಷಷ್ಠಿ ಅ, ಸಪ್ತಮಿ ಅಲ್ಲಿ ನಿದ್ದಿಗಣ್ಣಾಗ ಎಬ್ಬಿಸಿ ಕೇಳಿದ್ರು ಪಟ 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 ಹೇಳಕ್ ಬರ್ತಿರ್ಬೇಕ್ರಿ. ಏ ಹೇಳೆ ವಿಭಕ್ತಿ ಮತ್ತು ವಿಭಕ್ತಿಯ ಪ್ರತ್ಯಯಗಳನ್ನ ಹೇಳೆ ಅಂತ ಕೇಳಿದ್ರೆ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ ಚತುರ್ಥಿ ಈ ಗೆ ಕೆ, ಪಂಚಮಿ ದಶೆಯಿಂದ ಷಷ್ಠಿ ಅ, ಸಪ್ತಮಿ ಅಲ್ಲಿ ಹಿಂಗ್ ಪಟ ಪಟ ಹೇಳಕ್ ಬರ್ತಿರ್ಬೇಕ್ರಿ. ಅಂದಾಗ ಮಾತ್ರ ಎಕ್ಸಾಮ್ನಾಗ ಬೇಕಾದ್ ಕೇಳಿದ್ರು ಕೂಡ ಆನ್ಸರ್ ಮಾಡ್ಬೋದು. ಥರ್ಡ್ ಒನ್, ದೇವರು ನಿಮ್ಮೆಲ್ಲರಿಗೂ ಶುಭವನ್ನುಂಟು ಮಾಡಲಿ, ಗೆರೆ ಎಳೆದ ಪದದ ಕ್ರಿಯಾರೂಪ ಏನು ಅಂತ ಹೇಳಿ ಕೇಳ್ಯಾರ. ಇಲ್ಲಿ ಗೆರೆ ಎಳೆದಾರ ನೋಡ್ರಿ, ಮಾಡಲಿ ಅನ್ನೋದಕ್ಕೆ ಗೆರೆ ಎಳೆಯಲಾಗೈತಿ. ನಾಲ್ಕು ಆಪ್ಷನ್ ಕೂಡ ಕೊಟ್ಟಾರ: ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಆತ್ಮಾರ್ಥಕ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟದಾರ. ಈ ವಿದ್ಯಾರ್ಥಕ, ಸಂಭವನಾರ್ಥಕ ಮತ್ತು ನಿಷೇಧಾರ್ಥಕ ಇವೆಲ್ಲದ್ರ ಸಂಬಂಧಪಟ್ಟಂಗ ನಾವು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕೇವಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಇದ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದರ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀವಿ. ತಾವಲ್ಲಿ ಹೋಗ್ಬಿಟ್ಟು ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಪಡ್ಕೋಬಹುದು. ಸೊ ಇಲ್ಲಿ ಮೂರನೇ ಪ್ರಶ್ನೆಗೆ ಮಾಡಲಿ ಅನ್ನುವಂತಹ ಶಬ್ದ ಏನ್ ಇಂಡಿಕೇಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ವಿದ್ಯಾರ್ಥಕ ಅನ್ನೋದು ರೈಟ್ ಆದಂತ ಆನ್ಸರ್ ಆಕತಿ. ಹೆಂಗ್ ಸರ ವಿದ್ಯಾರ್ಥಕ ಅಂದ್ರೆ ಏನ್ರಿ ಅಂತ ಕೇಳೋದಾದ್ರೆ, ಯಾವ ಶಬ್ದ ಆಜ್ಞೆ ಮಾಡುವುದು, ಅಪ್ಪಣೆ ಮಾಡುವುದು ಅಥವಾ ಆಶೀರ್ವಾದ ಮಾಡುವುದನ್ನ ಸೂಚಿಸ್ತಾ ಇರುತ್ತೋ ಅಂತಹ ಎಲ್ಲಾ ಶಬ್ದಗಳನ್ನ ನಾವು ವಿದ್ಯಾರ್ಥಕ ಅಂತ ಹೇಳಿ ಕರಿತೀವಿ. ಇನ್ನು ಸಂಭವನಾರ್ಥಕ ಅಂತ ಹೇಳಿದ್ರೆ ಕ್ರಿಯೆ ಮುಂದೆ ನಡಿಬಹುದು ಅನ್ನೋದನ್ನ ಸೂಚಿಸ್ಲಿಕ್ಕೆ ಬಳಸುವಂತಹ ಅಕ್ಷರ ಅಥವಾ ಶಬ್ದಗಳನ್ನ ನಾವೇನಂತ ಕರಿತೀವಿ? ಸಂಭವನಾರ್ಥಕ ಅಂತ ಹೇಳಿ ಕರಿತೀವಿ. ನಿಷೇಧಾರ್ಥಕ ಅಂತ ಹೇಳಿದ್ರೆ ಕ್ರಿಯೆ ನಡಿದೇ ಇರುವುದನ್ನ ಸೂಚಿಸ್ಲಿಕ್ಕೆ ಬಳಸುವಂತಹ ಶಬ್ದಗಳಾಗಿರ್ತಾವು. ಆಮೇಲೆ ಆತ್ಮಾರ್ಥಕಗಳು ಅಂತ ಹೇಳಿದ್ರೆ ಇದು ಸರ್ವನಾಮದಲ್ಲಿ ಬರ್ತಕ್ಕಂತಹ ಒಂದು ವಿಧ. ಆತ್ಮಾರ್ಥಕ ಉದಾಹರಣೆ ಏನಂತ ಹೇಳಿದ್ರೆ ತಾನು, ತನ್ನ, ತಮ್ಮದು, ತಮಗೆ, ಈ ಎಲ್ಲ ಏನ್ ಶಬ್ದಗಳದಾವಲ್ಲ ಇವೆಲ್ಲವನ್ನು ಕೂಡ ನಾವು ಆತ್ಮಾರ್ಥಕಗಳು ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ರೈಟ್ ಆದಂತಹ ಆನ್ಸರ್ ಯಾವುದು? ವಿದ್ಯಾರ್ಥಕ ಅನ್ನೋದು ಸರಿಯಾದಂತಹ ಉತ್ತರ ಆಗತ್ತೆ. ಇನ್ನ ಫೋರ್ತ್ ಒನ್, ಬಹುರ್ವಿ ಸಮಾಸದ ಪದವಿದು ಅಂತ ಹೇಳಿ ಕೇಳ್ಯಾರ. ನಾಲ್ಕು ಆಪ್ಷನ್ ಅನ್ನು ಕೂಡ ಕೊಟ್ಟರ. ಒಂದನೇ ಆಪ್ಷನ್ ಏನು? ಮುಕ್ಕಣ್ಣು, ಎರಡನೇದು ಕಡೆಗಣ್ಣು, ನಾಲ್ಕನೇದು ಚಕ್ರಪಾಣಿ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ಸೊ ಇದಕ್ಕ ಬಹುರ್ವಿ ಸಮಾಸಕ್ಕ ರೈಟ್ ಆದಂತಹ ಆನ್ಸರ್ ಯಾವ್ದಾಕತ್ತ ಅಂತ ಹೇಳಿದ್ರ ಚಕ್ರಪಾಣಿ ಅನ್ನೋದು ಸರಿಯಾದಂತಹ ಏನು ಆನ್ಸರ್ ಆಗತ್ತೆ. ಮುಕ್ಕಣ್ಣ, ಕಡೆಗಣ್ಣು, ಕಂಗೆಡು ಅನ್ನುವಂತಹ ಶಬ್ದಗಳು ಯಾವ ಸಮಾಸಕ್ಕ ಉದಾಹರಣೆ ಆಕಾವ ಅಂತ ಹೇಳಿ ನೋಡುವುದಾದ್ರೆ, ಮುಕ್ಕಣ್ಣ ಅನ್ನುವಂಥದ್ದು ದ್ವಿಗು ಸಮಾಸಕ್ಕ ಎಕ್ಸಾಂಪಲ್ ಆಕತಿ. ಕಡೆಗಣ್ಣ ಅನ್ನುವುದು ಅಂಶಿ ಸಮಾಸಕ್ಕ ಉದಾಹರಣೆ ಆಕತಿ. ಇನ್ನ ಕಂಗೆಡು ಅನ್ನುವುದು ಕ್ರಿಯಾ ಸಮಾಸಕ್ಕ ಉದಾಹರಣೆ ಆಕತಿ. ಬಟ್ ಇಲ್ಲಿ ನಾಲ್ಕನೇ ಕ್ವಶನ್ಗೆ ರೈಟ್ ಆದಂತ ಆನ್ಸರ್ ಯಾವ್ದಾಕತಿ? ಚಕ್ರಪಾಣಿ ಅನ್ನೋದು ರೈಟ್ ಆದಂತ ಆನ್ಸರ್ ಆಕತಿ. ಅದೇ ರೀತಿ ಫಿಫ್ತ್ ಒನ್, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಅಂತ ಹೇಳಿ ಡ್ಯಾಶ್ ಅಂತ ಕೇಳ್ಯಾರ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಾರ: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ಸೊ ಇದ್ರೊಳಗೆ ರೈಟ್ ಆದಂತಹ ಆನ್ಸರ್ ಯಾವ್ದಾಗತ್ತೆ? ಸಂಯೋಜಿತ ವಾಕ್ಯ ಅನ್ನುವುದು ಸರಿಯಾದಂತಹ ಉತ್ತರ ಆಗತ್ತೆ. ಇನ್ನ ಸಾಮಾನ್ಯ ವಾಕ್ಯ ಅಂತ ಹೇಳಿದ್ರೆ ಒಂದು ಕ್ರಿಯೆಯು ಪೂರ್ಣ ಪ್ರಮಾಣದಲ್ಲಿ ಮುಗಿದು ಅರ್ಥವನ್ನ ಕೊಡ್ತಾ ಇರುವಂತಹ ವಾಕ್ಯ ಒಂದಿರ್ಬೇಕು, ಅದಕ್ಕೆ ಫುಲ್ ಪಾಯಿಂಟ್ ಕೂಡ ಬಂದಿರ್ಬೇಕು, ಅದನ್ನ ನಾವು ಸಾಮಾನ್ಯ ವಾಕ್ಯ ಅಂತ ಹೇಳಿ ಕರಿತೀವಿ. ಇನ್ನ ಮಿಶ್ರ ವಾಕ್ಯ ಅಂತ ಹೇಳಿದ್ರೆ ಒಂದು ಮುಖ್ಯವಾದಂತಹ ವಾಕ್ಯಕ್ಕೆ ಅನೇಕ ಅಧೀನ ವಾಕ್ಯಗಳು ಬಂದು ರಚನೆ ಆಗಿರ್ತಕ್ಕಂಥ ವಾಕ್ಯವನ್ನ ಮಿಶ್ರ ವಾಕ್ಯ ಅಂತ ಹೇಳಿ ಕರಿತೀವಿ. ಇನ್ನು ಪ್ರಶ್ನಾರ್ಥಕ ಅಂತ ಹೇಳಿದ್ರೆ ಸಿಂಪಲ್ ರೀ, ಯಾವ ವಾಕ್ಯವು ಈ ಚಿಹ್ನೆಯಿಂದ ಎಂಡ್ ಆಗ್ತಾ ಇರುತ್ತೋ ಅದನ್ನು ನಾವು ಪ್ರಶ್ನಾರ್ಥಕ ವಾಕ್ಯ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕ ಐದನೇದಕ್ಕ ರೈಟ್ ಆದಂತ ಆನ್ಸರ್ ಯಾವುದು? ಸಂಯೋಜಿತ ವಾಕ್ಯ. ಇನ್ನ ಸಿಕ್ಸ್ತ್ ಒನ್ ತರುವಾಯ ಅಂತ ಹೇಳೈತಿ. ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಇದನ್ನು ಕೂಡ ನಾವು ಇನ್ ಡೀಟೇಲ್ ಆಗಿ ಕ್ಲಾಸಸ್ ಮಾಡಿ ಹಾಕಿದೀವಿ. ಇದ್ರ ಲಿಂಕ್ ಅನ್ನು ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀವಿ, ತಾವು ಇನ್ ಡೀಟೇಲ್ ಆಗಿ ನೋಡ್ಕೋಬಹುದು. ಸೊ ಬಟ್ ಇಲ್ಲಿ ಸರಿಯಾದಂತ ಉತ್ತರ ಯಾವ್ದಾಗತ್ತೆ ಅನ್ನೋದನ್ನ ನೋಡೋದಾದ್ರೆ ಆಪ್ಷನ್ಸ್ ಏನ್ ಕೊಟ್ಟಾರ ಅವರು? ಅವಧಾರಣಾರ್ಥಕಾವ್ಯಯ, ಅನುಕರಣಾವ್ಯಯ, ಸಾಮಾನ್ಯಾರ್ಥಕಾವ್ಯಯ, ಕ್ರಿಯಾರ್ಥಕಾವ್ಯಯ ಅಂತ ಹೇಳಿ ನಾಲ್ಕು ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಬಟ್ ತರುವಾಯ ಅನ್ನೋ ಶಬ್ದ ಈ ನಾಲ್ಕರೊಳಗು ಯಾವುದಕ್ಕ ಸೂಟೇಬಲ್ ಆಕತಿ ಅಂತ ಹೇಳಿ ಕೇಳ್ಯಾರ. ರೈಟ್ ಆದಂತ ಆನ್ಸರ್ ಯಾವುದು? ಸಿ ಅನ್ನುವಂತಹ ಆಪ್ಷನ್ ಸರಿಯಾದಂತಹ ಉತ್ತರ ಆಕತಿ. ಸಾಮಾನ್ಯಾರ್ಥ ಕಾವ್ಯಕ್ಕ ತರುವಾಯ ಅನ್ನೋ ಪದ ಉದಾಹರಣೆ ಆಕತಿ. ಸರ್, ಏನ್ ಸಾಮಾನ್ಯಾರ್ಥ ಕಾವ್ಯ ಅಂತ ಹೇಳಿದ್ರೆ ಒಂದು ಕ್ರಿಯೆ ಯಾವ ರೀತಿ ನಡೀತು ಅನ್ನೋದನ್ನ ಸೂಚಿಸ್ಲಿಕ್ಕೆ ಬಳಸುವಂತಹ ಶಬ್ದಗಳನ್ನ ನಾವು ಸಾಮಾನ್ಯಾರ್ಥ ಕಾವ್ಯ ಅಂತ ಹೇಳಿ ಕರಿತೀವಿ. ಇದೊಂಥರ ಹೆಂಗಂದ್ರ ವಿಶೇಷಣಗಳೇನ್ ಬಳಸ್ತೇವಲ್ಲ ನಾವು, ವಿಶೇಷಣಗಳಂತ ಏನ್ ಕರಿತೇವಲ್ಲ, ಅಂತಹ ವಿಶೇಷಣಗಳಿಗೆ ನಾವು ಸಾಮಾನ್ಯಾರ್ಥ ಕಾವ್ಯಗಳು ಅಂತ ಹೇಳಿ ಕರೆಯುವಂತ ಸಾಧ್ಯತೆ ಇರ್ತತಿ. ಇನ್ನ ಅವಧಾರಣಾರ್ಥ ಕಾವ್ಯ, ಅನುಕರಣಾವ್ಯಯ, ಕ್ರಿಯಾರ್ಥ ಕಾವ್ಯ ಅಂತ ಹೇಳಿ ನೋಡೋದಾದ್ರ, ಅನುಕರಣಾವ್ಯಯ ಅಂತ ಹೇಳಿದ್ರೆ ಅರ್ಥವಿಲ್ಲದೆ ಇರುವಂತಹ ಶಬ್ದಗಳನ್ನ ಅಥವಾ ಧ್ವನಿಯನ್ನ ಉಚ್ಚಾರ ಮಾಡುವಂತಹದಕ್ಕ ಅನುಕರಣಾವ್ಯಯ ಅಂತ ಹೇಳಿ ಕರಿತೀವಿ. ಅರ್ಥ ಇರುವುದಿಲ್ಲ, ಆದ್ರೂ ಆ ಧ್ವನಿಗಳನ್ನ ಉಚ್ಚಾರಣೆ ಮಾಡ್ತಿರ್ತೇವೆ. ಅಂತವೆಲ್ಲವೂ ಕೂಡ ಅವಧಾರಣಾರ್ಥ ಕಾವ್ಯಗಳಾಗಿರ್ತಾವ. ಒಂದೆರಡು ಎಕ್ಸಾಂಪಲ್ ನೋಡೋದಾದ್ರೆ ಚರ ಚರ, ಚುರು ಚುರು, ಪಟ ಪಟ, ಜಳ ಜಳ, ಜುಳು ಜುಳು, ಇಂತಹ ಎಲ್ಲಾ ಶಬ್ದಗಳೇನದಾವಲ್ಲ ಒಂಥರ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತದ್ರಿ ಈ ಶಬ್ದನ ಉಚ್ಚಾರಣೆ ಮಾಡುವಾಗ. ಚರ ಚರ, ಪರ ಪರ, ಟುರು ಟುರು, ಕರ ಕರ, ಚರ ಚರ, ಜುಳು ಜುಳು, ಹರಿ ಹರಿ ಏನದಾವಲ್ಲ ಇವೆಲ್ಲವೂ ಕೂಡ ಅನುಕರಣಾವ್ಯಯಗಳಾಗಿರ್ತಾವ. ಅದೇ ರೀತಿ ಅವಧಾರಣಾರ್ಥ ಕಾವ್ಯ ಅಂತ ಹೇಳಿದ್ರೆ ಒಂದು ನಿಶ್ಚಯಾರ್ಥದಲ್ಲಿರುವಂತಹ ಅವ್ಯಯಗಳನ್ನ ನಾವೇನಂತ ಕರಿತೀವಿ? ಅವಧಾರಣಾರ್ಥಕ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಅವನೇ, ಅದುವೇ, ಅಲ್ಲೇ, ಈ ರೀತಿ ಏನ್ ಬಳಸ್ತೇವಲ್ಲ ಶಬ್ದಗಳನ್ನ, ಇವೆಲ್ಲವೂ ಕೂಡ ಅವಧಾರಣಾರ್ಥಕ ಅವ್ಯಯಗಳ ಆಗಿರ್ತಾವು. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ಆಲ್ರೆಡಿ ಕ್ಲಾಸಸ್ ಮಾಡಿದೀವಿ, ಸ್ವಲ್ಪ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ 1ರಿಂದ 6 ಪ್ರಶ್ನೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಇನ್ನು 4 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮುಂದಿನ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂತಹ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದರ ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. SSLC ವಿದ್ಯಾರ್ಥಿಗಳ ಗ್ರೂಪ್ ಏನಿರುತ್ತೆ ಅಲ್ಲಿ ಎಲ್ಲ ಕಡೆ ಶೇರ್ ಮಾಡಿದರೆ ಅಂತಹ ಎಷ್ಟೋ ವಿದ್ಯಾರ್ಥಿಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಬರೀ SSLC ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಯಾರೆಲ್ಲ ಕಾಂಪಿಟೇಟಿವ್ ಲೆವೆಲ್ಗೆ ಓದ್ತಾ ಇದ್ರಿ ಅವ್ರಿಗೂ ಕೂಡ ಯೂಸ್ಫುಲ್ ಆಗಿರ್ತಕ್ಕಂತಹ ಕಂಟೆಂಟೇ ಇದಾಗಿರುತ್ತೆ. ಅಂದರೆ TETಗೆ ಓದ್ತಾ ಇರೋರು, CTETಗೆ, GPSTR, HSTRಗೆ, ಆಮೇಲೆ ಕಮ್ಯುನಿಕೇಶನ್ ಪೇಪರ್ನ ಯಾರು ಕಷ್ಟ ಅನ್ಕೊಳ್ತಿರ್ತೀರಿ ಅವ್ರಿಗೂ ಕೂಡ ಇದನ್ನ ನೋಡಿದ್ರೆ ತುಂಬಾ ಈಸಿ ಆದಂಥ ವೇದಲ್ಲಿ ಅರ್ಥ ಆಗತ್ತೆ, ತುಂಬಾ ಯೂಸ್ಫುಲ್ ಕಂಟೆಂಟ್ ಆಗಿರತ್ತೆ. ಅದಕ್ಕೋಸ್ಕರ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ವಿಡಿಯೋ ಶೇರ್ ಮಾಡಿ, ಆಮೇಲೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಆಮೇಲೆ ಏನಾದರೂ ಅರ್ಥ ಆಗದೆ ಇದ್ರೂ ಕೂಡ ನೀವು ಕಮೆಂಟ್ ಮೂಲಕ ತಿಳ್ಕೊಬೋದು. ಕೊನೆಯದಾಗಿ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಸೆವೆಂತ್ ಒನ್, ವೈಶಾಖ ಅಂತ ಇದೆ, ಬೆಸಗೆ ಅಂತ ಕೊಟ್ಟಿದ್ದಾರೆ, ಪ್ರತಿಹಾರ ಅಂತ ಇದೆ, ಡ್ಯಾಶ್ ಕೊಟ್ಟಿದ್ದಾರೆ. ಈ ತರ ನೋಡಿದಾಗ ನಾನು ಆಗ್ಲೇ ಹೇಳಿದೆ, ಕ್ವಶನ್ ಪೇಪರ್ ನೋಡಿದಾಗ ತುಂಬಾ ಖುಷಿ ಆಯ್ತು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗೇನ್ ಈ ಪ್ಯಾಟರ್ನ್ ಕೊಟ್ಟಿದ್ದಾರಲ್ಲ, ಇದೇ ಪ್ಯಾಟರ್ನ್ ಅಲ್ಲಿ ನಾವು ಒಂದಷ್ಟು ಪ್ರಶ್ನೋತ್ತರಗಳನ್ನು ಕೂಡ ನಾವು ಡಿಸ್ಕಸ್ ಮಾಡಿದೀವಿ. ಈ ಕನ್ನಡ ಗ್ರಾಮರ್ ಕ್ಲಾಸ್ ಮಾಡಿದಾದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡುವಾಗ ಇದೇ ಪ್ಯಾಟರ್ನ್ ಅಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಕೂಡ ಮಾಡಿದ್ದೀನಿ. ಆ ಎಲ್ಲಾ ವಿಡಿಯೋದ ಲಿಂಕ್ಗಳನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ತಾವು ನೋಡ್ಕೋಬಹುದು. ಇಂತಹ ಕ್ವಶನ್ಸ್ ಗಳನ್ನ ಕೊಟ್ಟಾಗ ಮುಖ್ಯವಾಗಿ ಶಬ್ದಗಳಿಗೆ ಏನ್ ಸಂಬಂಧ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೇಕು. ಅಂದಾಗ ಮಾತ್ರ ಮುಂದಿಂದಕ್ಕೆ ನಾವು ಆನ್ಸರ್ ಮಾಡಕ ಸಾಧ್ಯ ಆಕತಿ. ಇಲ್ಲಿ ವೈಶಾಖ ಅಂತ ಕೊಟ್ಟಾರ, ಬೆಸಗೆ ಅಂತ ಹೇಳಿ ಅದರ ನೆಕ್ಸ್ಟ್ ಕೊಟ್ಟಾರ. ಇವೆರಡೂ ಶಬ್ದಗಳಿಗಿರುವಂತಹ ಸಂಬಂಧ ಏನು ಅನ್ನೋದು ಗೊತ್ತಾತು ಅಂದ್ರೆ ಮುಂದಿಂದಕ್ಕೆ ನಾವು ಆನ್ಸರ್ ಮಾಡ್ಬೋದು. ಇವೆರಡಕ್ಕೂ ಸಂಬಂಧ ಏನು? ತತ್ಸಮ ಮತ್ತು ತದ್ಭವಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಇದಾಗಿದೆ. ವೈಶಾಖ ಅನ್ನೋದು ತತ್ಸಮ ಆದ್ರ ಅದ ಬೆಸಗೆ ಅನ್ನೋದು ತದ್ಭವ ರೂಪ ಆಗಿರ್ತತಿ. ಅದೇ ರೀತಿ ಪ್ರತಿಹಾರ ಅನ್ನೋದು ತತ್ಸಮ ಆದ್ರ ಅದರ ತದ್ಭವ ರೂಪವನ್ನು ಬರೀಲಿಕ್ಕೆ ನಮಗ ಕೇಳಿದ್ದಾರೆ. ಹಂಗಂದ್ರ ಪ್ರತಿಹಾರದ ತದ್ಭವ ರೂಪ ಏನಾಗತ್ತೆ? ಪಡಿಯರಿ ಅನ್ನೋದು ತದ್ಭವ ರೂಪ ಆಗತ್ತೆ. ಪ್ರತಿಹಾರ ಅನ್ನೋದು ತತ್ಸಮ ಆದ್ರ ಪಡಿಯರಿ ಅನ್ನೋದು ತದ್ಭವ ರೂಪ ಆಗಿರುತ್ತೆ. ಈ ರೀತಿ ನಮಗ ಒಂದಕ್ಕೊಂದು ಸಂಬಂಧ ಗೊತ್ತಿದ್ದಾಗ ಮಾತ್ರ ಆನ್ಸರ್ ಅನ್ನ ಮಾಡ್ಲಿಕ್ಕೆ ಈಸಿ ಆಗತ್ತೆ. ಸೊ ನೆಕ್ಸ್ಟ್ ಒನ್ ಅಂದ್ರೆ ಎಂಟನೇದ್ದು ಚಲುವಿಕೆ ಅಂತ ಕೊಟ್ಟಿದ್ದಾರೆ, ಅದು ತದ್ದಿತಾಂತ ಭಾವನಾಮ ಆಗಿರುತ್ತೆ ಅಂತ ಡೈರೆಕ್ಟ್ ಆಗಿ ತಿಳಿಸ್ಬಿಟ್ಟಿದ್ದಾರೆ. ತಿನ್ನುವಿಕೆ ಅನ್ನುವುದು ಏನಾಗುತ್ತೆ ಅಂತ ಹೇಳಿ ಡ್ಯಾಶ್ ಅನ್ನ ಕೊಟ್ಟಿದ್ದಾರೆ. ಸೊ ಚಲುವಿಕೆ ಅನ್ನೋದು ತದ್ದಿತಾಂತ ಭಾವನಾಮ ಆದ್ರ ತಿನ್ನುವಿಕೆ ಅನ್ನುವಂತಹ ಶಬ್ದ ಕೃದಂತ ಭಾವನಾಮ ಆಗತ್ತೆ. ಯಾವುದು? ಕೃದಂತ ಭಾವನಾಮ.
ತಿನ್ನುವಿಕೆ ಅನ್ನುವುದು ಕೃದಂತ ಭಾವನಾಮಕ ಉದಾಹರಣೆ ಆಕತಿ. ಈ ಏನು ತದ್ದಿತಾಂತಗಳ ಬಗ್ಗೆ ಮತ್ತು ಕೃದಂತಗಳ ಬಗ್ಗೆ ಇನ್ ಡೀಟೇಲ್ ಆಗಿರಿ. ತದ್ದಿತಾಂತಗಳಲ್ಲಿ ಮೂರು ವಿಧಗಳು ಬರ್ತಾವು: ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯಗಳು. ಮತ್ತ ಕೃದಂತಗಳಲ್ಲೂ ಕೂಡ ಮೂರು ವಿಧಗಳು ಬರ್ತಾವು: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತಾವ್ಯಯಗಳು. ಇವು ಮೂರು ಅಂದ್ರೆ ತದ್ದಿತಾಂತಕ್ಕ ಮತ್ತ ಕೃದಂತಕ್ಕೆ ಸಂಬಂಧಪಟ್ಟಂತ ಆರು ವಿಧಗಳನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೇವ್ ನಾವು. ನೀವೇನಾರ ಪುಸ್ತಕದ ರೂಪದಲ್ಲಿ ಓದಾಕ್ ಹೋದ್ರ ತದ್ದಿತಾಂತಗಳನ್ನ ಸತ್ರು ಬರುದಿಲ್ಲವು. ಯಾಕಂತ ಹೇಳಿದ್ರ ಅಂತೆ, ಕಂತೆ, ಹೀಗೆ, ಓಳ್, ಹಾಗೆ, ಹೀಗೆ, ಅ, ಉ, ಯೋ, ಯೋ, ಅಯ್ಯಯ್ಯೋ ಅನ್ಕೊಂತ ಹೋಗೋದಕತಿ. ಸೊ ಹಂಗ ಓದಾಕ್ ಹೋದ್ರ ಅದು ಬೇಗ ತಲೆಗೆ ಹತ್ತುದಿಲ್ಲ. ನಾವು ಈ ತದ್ದಿತಾಂತಕ್ಕೂ ಮತ್ತು ಈ ಕೃದಂತಕ್ಕೂ ಶಾರ್ಟ್ಕಟ್ ರೂಪದಲ್ಲಿ ಅವುಗಳನ್ನ ನೆನಪಿಟ್ಟುಕೊಳ್ಳುವಂತಹ ಟ್ರಿಕ್ಸ್ ಗಳನ್ನ ಹೇಳಿ ವಿಡಿಯೋನ ಮಾಡಿ ಹಾಕಿದೀವಿ, ನೀವು ಅದನ್ನ ನೋಡ್ಕೋಬಹುದು. ಸೊ ಇಲ್ಲಿ ತಿನ್ನುವಿಕೆ ಅನ್ನುವಂತಹ ಶಬ್ದ ಕೃದಂತ ಭಾವನಾಮ ಆಗಿ ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಗಿರ್ತತಿ. ಇನ್ನು ಒಂಬತ್ತನೇದ್ದು ಮಕ್ಕಳು ಮರಿ ಅಂತ ಕೊಟ್ಟಾರ. ಅದಕ್ಕ ಸರಿಯಾದಂತದ್ದೇನು? ಜೋಡು ನುಡಿ ಆಕತಿ ಅಂತ ಹೇಳಿ ಆನ್ಸರ್ ಕೊಟ್ಟಾರ. ಅದ ತರ ಬಟ್ಟ ಬಯಲು ಅಂತ ಹೇಳಿ ಕೊಟ್ಟು ಇಲ್ಲೇ ಗ್ಯಾಪ್ ಬಿಟ್ಟಾರ. ಈ ಬಟ್ಟ ಬಯಲು ಅನ್ನುವಂತ ಶಬ್ದ ಯಾವ್ದಕ್ಕೂ ಉದಾಹರಣೆ ಆಕತ್ತ ಅನ್ನೋದನ್ನ ನಾವು ಬರಿಬೇಕು. ಹಂಗಂದ್ರ ರೈಟ್ ಆನ್ಸರ್ ಯಾವ್ದಿದ್ದು? ದ್ವಿರುಕ್ತಿಗೆ ಉದಾಹರಣೆ ಆಕತಿ. ಏನು? ದ್ವಿರುಕ್ತಿ. ಈ ದ್ವಿರುಕ್ತಿಗೆ ಬಟ್ಟ ಬಯಲು ಅನ್ನುವಂತಹ ಶಬ್ದ ಉದಾಹರಣೆ ಆಕತಿ. ಜೋಡು ನುಡಿಗೆ ಮಕ್ಕಳು ಮರಿ ಅನ್ನುವಂತಹ ಶಬ್ದ ಉದಾಹರಣೆ ಆಗಿರ್ತತಿ. ಇನ್ನು ಲಾಸ್ಟ್ ಒನ್, ಮನುಷ್ಯ ಅನ್ನುವಂತಹ ಶಬ್ದ ರೂಢನಾಮ ಆಗಿದ್ರ ಪೂಜಾರಿ ಅನ್ನುವಂತಹ ಶಬ್ದ ಯಾವುದಕ್ಕ ಉದಾಹರಣೆ ಆಗಿರ್ತತಿ ಅಂತ ಹೇಳಿ ಕೇಳ್ಯಾರ. ಸೊ ಆನ್ಸರ್ ಏನಾಕತಿ ಇದ್ರದ್ದು? ಅನ್ವರ್ಥ ನಾಮ. ಯಾವುದು? ಅನ್ವರ್ಥ ನಾಮ. ಪೂಜಾರಿ, ವ್ಯಾಪಾರಿ, ವಿಜ್ಞಾನಿ ಇವೆಲ್ಲವೂ ಕೂಡ ಅನ್ವರ್ಥ ನಾಮಕ್ಕ ಉದಾಹರಣೆ ಆಕ್ಕವು. ಸೊ ಈ ರೀತಿಯಾದಂತಹ ಕ್ವಶನ್ ಪ್ಯಾಟರ್ನ್ ಇರುತ್ತೆ. ಫಸ್ಟಿಗೆ ಆಪ್ಷನ್ಸ್ ಗಳನ್ನ ಕೊಡ್ತಾರೆ, ಆಮೇಲೆ ಒಂದಷ್ಟು ಪ್ರಶ್ನೆಗಳನ್ನ ಈ ರೀತಿಯಾಗಿ ಕೊಡ್ತಾರೆ. SSLC ವಿದ್ಯಾರ್ಥಿಗಳೇ, ಇದೇ ರೀತಿಯಾಗಿ ನೀವು ಸರಿಯಾಗಿ ಅವುಗಳ ಸಂಬಂಧವನ್ನ ಅರ್ಥ ಮಾಡಿಕೊಂಡು ಮುಂದಿಂದಕ್ಕ ನೀವು ಆನ್ಸರ್ ಅನ್ನ ಮಾಡಬಹುದು. ಸೊ ಇದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದಾಗಿತ್ತು. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಬಂದಿರತಕ್ಕಂತಹ ಗ್ರಾಮರ್ಗೆ ಸಂಬಂಧಪಟ್ಟಂತಹ ವಿಷಯವನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡೋಣ. ಸೊ ಅಲ್ಲಿವರೆಗೂ bye, have a nice day.